ಕಳೆದ ಚುನಾವಣೆಯಲ್ಲಿ ಅತ್ಯಧಿಕ ಮತಗಳಿಂದ ಆರಿಸಿ ಬಂದಂಥ ನಮ್ಮ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಒಂದು ಅಭಿನಂದನೆಯನ್ನು ಸಲ್ಲಿಸಬೇಕು ಅಂತ ಹೇಳಿ ನೆಲಮಂಗಲ ತಾಲೂಕಿನಿಂದ ಒಂದು ಈ ಬರುವಂಥ 7/7/2024 ಭಾನುವಾರದಂದು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಭಾರತೀಯ ಜನತಾ ಪಕ್ಷ ಮತ್ತು ಜನತಾ ದಳದ ಮುಖಾಂತರ NDA ಅಭ್ಯರ್ಥಿಯಾಗಿ ಸ್ಪರ್ಧಿಸಿದರು. ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ನಮ್ಮ ಡಾಕ್ಟ್ರು ಶ್ರೀನಿವಾಸ ಮೂರ್ತಿ ಅವರೇ ಹಾಗೂ ಇನ್ನೊಬ್ಬರು ಮಾಜಿ ಶಾಸಕರಾದಂಥ ನಾಗರಾಜ್ ಅವರೇ, ಆಮೇಲೆ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದಂಥ BJP ನಾಯಕರಂಥ ಸಪ್ತಗಿರಿ ಶಂಕರ್ ನಾಯಕ್ ಅವರೇ, ಜನತಾದಳದ ಅಧ್ಯಕ್ಷರಾದಂಥ ತಿಮ್ಮರಾಯಣ್ಣವರೇ, ಮತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾದಂಥ ಜಗದೀಶ್ ಚೌಧರಿ ಅವರೇ, ಮತ್ತು ಬೈರೇಗೌಡ್ರೆ, ಮಲ್ಲಣ್ಣವರೇ, ರಮೇಶ್ ಅವರೇ, ಮಂಜುಳಾ ಸುರೇಶ್ ಮಹಿಳಾ ಮೋರ್ಚಾ ಅಧ್ಯಕ್ಷರೇ, ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಭಾರತೀಯ ಜನತಾ ಪಕ್ಷ ಮುನಿಯಪ್ಪಣ್ಣವರೇ ಮತ್ತು ಭಾರತೀಯ ಜನತಾ ಪಕ್ಷದ ಪ್ರಮುಖ ಕಾರ್ಯಕರ್ತರೇ, ಇವತ್ತಿಂದ ಇಲ್ಲಿ ಒಂದು ಪ್ರೆಸ್ ಮೀಟ್ ಕರೆದಿರೋ ಉದ್ದೇಶ ಇಷ್ಟೇ. ಭಾನುವಾರ ದಿವಸ ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಪ್ರತಿ ಬೂತಿನಿಂದ ಒಂದು ಕಮ್ಮಿ ಅಂದರೆ ಒಂದು 20 ಬೂತಲ್ಲಿ ನಮಗೆ ಕಮ್ಮಿ ಆಗಿರ್ಬೋದು, ಮಿಕ್ಕಿದ ಎಲ್ಲ ಬೂತಲ್ಲೂ ಒಳ್ಳೆ ಬಹುಮತದಿಂದ ಗೆಲ್ಲಿಸ್ಕೊಟ್ಟಿದ್ದಾರೆ. ಇವತ್ತು ಬೂತ್ ಗೆದ್ದಿರೋದ್ರಿಂದ ಇವತ್ತು ಭಾರತೀಯ ಜನತಾ ಪಕ್ಷ ಚಿಕ್ಕಬಳ್ಳಾಪುರ ಲೋಕಸಭೆಯಲ್ಲಿ ಆರಿಸಿ ಬಂದಿದೆ. ಅದೇ ರೀತಿಯಲ್ಲಿ ಮೂರನೇ ಬಾರಿಗೆ ಅಭೂತಪೂರ್ವವಾಗಿ ಇವು ನಮ್ಮ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕಾರ ಮಾಡಿದ್ದಾರೆ. ಇದು ಇಡೀ ಭಾರತ ದೇಶದಲ್ಲಿ ಇತಿಹಾಸ ಇದು ಒಂಥರ. ನೆಹರು ಅವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗಿದ್ದು ಬಿಟ್ಟರೆ ಇತಿಹಾಸದಲ್ಲಿ ಯಾರು ಮತ್ತೆ ಪ್ರಧಾನಮಂತ್ರಿ ಮೂರನೇ ಬಾರಿಗೆ ಆಗಿರಲಿಲ್ಲ. ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗಿದ್ದಾರೆ. ಇಂಥ ಒಂದು ಅವಕಾಶ ಕಲ್ಪಿಸಿಕೊಟ್ಟಂಥ ನಮ್ಮ ಚಿಕ್ಕಬಳ್ಳಾಪುರ ಮತದಾರರಿಗೆ ನಾವು ಮೊದಲನೇ ಒಂದನೇ ಹೇಳ್ತೀವಿ. ಮತ್ತು ಯಾರು ನಮಗೆ ಮತ ಹಾಕಿ ಇವು ಅತ್ಯಂತ ಮತಗಳಿಂದ ಗೆಲ್ಲಿಸಿ ಅವಕಾಶ ಮಾಡಿಕೊಟ್ಟಿದ್ದಾರೆ ಇವತ್ತು ಪಾರ್ಲಿಮೆಂಟ್ಗೆ ಹೋಗೋಕ್ಕೆ ಅಂಥ ಒಂದು ಮತದಾರರು ಬಂದು ಒಂದು ಅವರು ಇಲ್ಲಿ ಸೇರಿಕೊಂಡಾಗ ಅವರೆಲ್ಲರಿಗೂ ಒಂದು ಅಭಿನಂದನೆ ಹೇಳಬೇಕು, ಅಭ್ಯರ್ಥಿ ಆದವರು ನಾವು ಅಂತ ಅವ್ರದ್ದೊಂದು ಅಭಿಲಾಷೆ ಇತ್ತು. ಆ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ವಿ. ಅದೇ ಪ್ರತಿ ತಾಲೂಕು ನಮ್ಮ ಜಿಲ್ಲೆಯಲ್ಲಿ ಆಲ್ರೆಡಿ ಈಗ ಹೊಸಕೋಟೆಯಲ್ಲಿ ಕಳೆದ 19ನೇ ತಾರೀಕಾಗಿದೆ, ಮತ್ತು ದೊಡ್ಡಬಳ್ಳಾಪುರದಲ್ಲಿ ಕಳೆದ ತಿಂಗಳು 6ನೇ ತಾರೀಕಾಗಿದೆ. ಅದೇ ರೀತಿ ಪ್ರತಿ ಲೋಕಸಭಾ ಕ್ಷೇತ್ರದಲ್ಲೂ ನಮ್ಮ ಅಭ್ಯರ್ಥಿಯವರು ಅಭಿನಂದನೆಗಳ ಕಾರ್ಯಕರ್ತರಿಗೆ ತಿಳಿಸ್ತಾ ಹೋಗ್ತಾ ಇದ್ದಾರೆ. ಸುತ್ತಮುತ್ತ ಇರ್ತಕ್ಕಂಥ ಮತ್ತು ನೆಲಮಂಗಲದ ಇರ್ತಕ್ಕ ಎಲ್ಲ ಬೂತ್ ಮಟ್ಟದ ಕಾರ್ಯಕರ್ತರು ದಯಮಾಡಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಮತ್ತು ಅವರು ಎಲ್ಲರಿಗೂ ಅಭಿನಂದನೆಯನ್ನು ಹೇಳ್ತಾರೆ. ಅದೇ ರೀತಿ ತಾವು ಈ ಅಭಿನಂದನೆಯನ್ನು ಸ್ವೀಕರಿಸಬೇಕು. ನಿಮ್ಮನ್ನು ನಾವು ಅವರು ಹೇಳ್ತಕ್ಕಂಥ ಧನ್ಯವಾದಗಳನ್ನು ಸ್ವೀಕರಿಸೋಕ್ಕೋಸ್ಕರ ಅದು ಬರಬೇಕು. ಬರುವಂಥವ್ರಿಗೆ ಊಟದ ವ್ಯವಸ್ಥೆ ಮತ್ತು ಬೇರೆ ಬೇರೆ ವ್ಯವಸ್ಥೆಗಳು ಇರ್ತದೆ. ಇವತ್ತು ಭಾರತೀಯ ಜನತಾ ಪಕ್ಷ ಮತ್ತು ಜನತಾ ದಳದ ಅಭ್ಯರ್ಥಿಗಳಾಗಿ ಗೆದ್ದಂಥವ್ರು ಸೋಮಣ್ಣವ್ರು ಬರ್ತಾರೆ, ಮತ್ತು ಡಾಕ್ಟರ್ ಮಂಜುನಾಥ್ ಅವ್ರು ಬರ್ತಾರೆ, ವಿರೋಧ ಪಕ್ಷದ ನಾಯಕರಂತ ಆರ್ ಅಶೋಕ್ ಅವ್ರು ಬರ್ತಾರೆ. ಹಾಗೆ ಹಲವಾರು ರಾಜ್ಯ ಪ್ರಮುಖರುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದ್ರಿಂದ ಈ ಕಾರ್ಯಕ್ರಮಕ್ಕೆ ಒಂದು ಕಳೆ ಬರ್ತದೆ. ಆ ನಿಟ್ಟಿನಲ್ಲಿ ಈ ಭಾರತೀಯ ಜನತಾ ಪಕ್ಷ ಮತ್ತು ಜನತಾ ದಳದ ಎಲ್ಲ ಪ್ರಮುಖ ಕಾರ್ಯಕರ್ತರು ಮತ್ತು ಬೂತ್ ಮಟ್ಟದ ಕಾರ್ಯಕರ್ತರು ಕಾಯಂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ಕೇಳ್ಕೊಳ್ತೀವಿ. ಇವತ್ತು ನಮಗೆ ಓಟನ್ನು 1,15,000 ಚಿಲ್ಲರೆ ಓಟನ್ನು ಕೊಟ್ಟಂಥ ಕಾರ್ಯಕರ್ತರು ತುಂಬ ನಾವು ಅವರಿಗೆಲ್ಲ ಚಿರಋಣಿಯಾಗಿದ್ದೀವಿ. ಇಲ್ಲಿನ ಶಾಸಕರು ಹೇಳ್ತಾ ಇದ್ದರು, 35,000 ಮತಗಳ ಅಂತರದಿಂದ ನಾವು ಕಾಂಗ್ರೆಸ್ಗೆ ಇಲ್ಲಿ ಮತ ಕೊಡ್ತೀವಿ ಅಂತ ಹೇಳ್ತಾ ಇದ್ರು. ಅದನ್ನು ಇವತ್ತು ಜನ ಅವ್ರ ಇವು ನಮ್ಮ ಈಗಿನ ಶಾಸಕರ ಮಾತಿಗೆ ತಿರುಗುತ್ತರವನ್ನು ಕೊಟ್ಟಿದ್ದಾರೆ ನಮ್ಮ ಮತದಾರರು. ಅದಕ್ಕೋಸ್ಕರ ಅದು ನಾವು ಧನ್ಯವಾದ ಹೇಳಲೇಬೇಕಾಗ್ತದೆ. ಅವ್ರು ಹೇಳಿದ 35,000 ನಾವು ಕಾಂಗ್ರೆಸ್ ಲೀಡ್ ಕೊಡ್ತೀವಿ ಅಂತ ಹೇಳಿದರು. ಇಲ್ಲಿರೋ ಮತದಾರರು ನಮಗೆ 33,500 ಮತವನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ನಾವು ಅವ್ರಿಗೆ ಧನ್ಯವಾದ ಹೇಳ್ತಾ ಇದ್ದೇವೆ. ಆ ಕಾರ್ಯಕ್ರಮದಲ್ಲಿ ಎಲ್ಲ ಕಾರ್ಯಕರ್ತರು, ಮತದಾರರು ಮತ್ತು ಎಲ್ಲ ಒಂದು ಪಕ್ಷ, ಎಲ್ಲ ಪಕ್ಷದ ಪ್ರಮುಖರು, ಇವತ್ತು ಕಾಂಗ್ರೆಸ್ನವರು ಸಹ ನಮಗೆ ಮತ ಕೊಟ್ಟಿದ್ದಾರೆ. ನಮಗೆ ಅದು ಗೊತ್ತಿದೆ. ಇವತ್ತು ಮೋದಿ ಮಖ ನೋಡಿ ಅಥವಾ ಇಲ್ಲಿನ ಶಾಸಕರಿಗೆ ಬೇಸತ್ತು ನಮಗೆ ಕಾಂಗ್ರೆಸ್ನವರು ಮತ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಕಾರ್ಯಕರ್ತರು ಬಂದರೆ ನಮಗೇನು ಬೇಸರ ಇಲ್ಲ, ನಾವು ಅವ್ರನ್ನ ಸ್ವಾಗತ ಮಾಡ್ತೇವೆ. ಈ ನಿಟ್ಟಿನಲ್ಲಿ ಇಷ್ಟೆಲ್ಲ ಮತ ಕೊಡಬೇಕಾದ್ರೆ ಎಲ್ಲ ಪಕ್ಷದವರು ಇದ್ದಾರೆ, ಅವ್ರನ್ನೆಲ್ಲನೂ ಸ್ವಾಗತಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಈ ಕಾರ್ಯಕ್ರಮದ ಪೂರ್ವಭಾವಿ ಸಭೆ ಏನು ಅಂತಕ್ಕಂಥದ್ದು ಆಲ್ರೆಡಿ ನಮ್ಮೆಲ್ಲ ಮುಖಂಡರುಗಳು ಕೂಡ ತಮ್ಮ ಮಾಧ್ಯಮದ ಮುಖಾಂತರ ತಮ್ಮೆಲ್ಲರೂ ಗಮನಕ್ಕೆ ತಂದವ್ರೆ. ನಾನು ಪದೇ ಪದೇ ಅದನ್ನ ಹೇಳಲಿಕ್ಕೆ ಹೋಗಲ್ಲ. 7ನೇ ತಾರೀಕು ಬಹುಶಃ ನೆಲಮಂಗಲ ತಾಲೂಕಲ್ಲಿ ಒಂದು ಹಬ್ಬದ ವಾತಾವರಣ ಸೃಷ್ಟಿ ಮಾಡಿ JDS ಮತ್ತು BJP ಕಾರ್ಯಕರ್ತರೆಲ್ಲರೂ ಕೂಡ ಏನು ಲೋಕಸಭಾ ಚುನಾವಣೆ ಅಭ್ಯರ್ಥಿ ಗೆಲ್ಲಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರೂ ಕೂಡ ಶ್ರಮ ಹಾಕಿದ್ರಿ. ಆ ಶ್ರಮದ ಪ್ರತಿಫಲವಾಗಿ ಇವತ್ತು ನಮಗೆ ಒಳ್ಳೆ ಪ್ರತಿಫಲ ಸಿಕ್ಕಿರೋದ್ರಿಂದ ಅದರದ ಒಂದು ಹಬ್ಬದ ವಾತಾವರಣನ ಭಾನುವಾರ ಸೃಷ್ಟಿ ಮಾಡ್ತಾ ಇದ್ದೀವಿ. ಆ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲ ಮುಖಂಡರು ಕೂಡ ನಮಸ್ಕಾರ ಹೇಳಲಿಕ್ಕೆ ಬಯಸ್ತೀನಿ. ನಾನು ಇಷ್ಟೇ ಕೇಳೋದು, ಯಾರು ಕೂಡ ಕೆಲವು ಬೂತ್ ಮಟ್ಟದಲ್ಲಿ ಯಾರು ಸುಧಾಕರ್ ಅಂತಕ್ಕಂಥದ್ದು ನೋಡ್ಲಿಕ್ಕಾಗಿಲ್ಲ. ಕೆಲವು ಜನ ಸುಧಾಕರ್ ಯಾರು ಅಭ್ಯರ್ಥಿ ತಕ್ಕ ನೋಡಲಿಲ್ಲ ಅಂದ್ರೂ ಕೂಡ ಭಾರತೀಯ ಜನತಾ ಪಾರ್ಟಿ ಚಿಹ್ನೆ ಎಲ್ಲರೂ ಕೂಡ ಓಟ್ ಹಾಕಿದ್ದೀರಿ. ಅದಕ್ಕೋಸ್ಕರ ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡ್ತೀನಿ. ನಮ್ಮ JDS ಮತ್ತು BJP ಕಾರ್ಯಕರ್ತರು, ಮುಖಂಡರುಗಳು, ಅಧ್ಯಕ್ಷರುಗಳು, ಮೋರ್ಚಾ ಅಧ್ಯಕ್ಷರುಗಳು, ಹೋಬಳಿ ಅಧ್ಯಕ್ಷರುಗಳು ಎಲ್ಲರೂ ಯಾರ್ಯಾರು ಇದ್ದೀರಿ ಅವರು ಶ್ರಮ ಹಾಕಿ ನಮ್ಮ ಬೂತ್ ಮಟ್ಟದಲ್ಲಿರ್ತಕ್ಕಂಥ ಕಾರ್ಯಕರ್ತರನ್ನ ಈ ಕಾರ್ಯಕ್ರಮಕ್ಕೆ ಕರ್ಕೊಂಬರ್ಬೇಕು ಅಂತಕ್ಕಂಥದ್ದು ಈ ಕಾರ್ಯಕ್ರಮದ ಮೂಲ ಉದ್ದೇಶ. ಆದ ಕಾರಣ ನಾವು ಏನು ಎಷ್ಟು ಗಂಟೆ ಬರ್ತಾರೆ, ಹೇಗೆ ಆಗ್ತದೆ, ಯಾರ್ಯಾರು ಬರ್ತಾರೆ ಅಂತಕ್ಕಂಥ ಎಲ್ಲರೂ ನಮ್ಮ ಮಾಜಿ ಶಾಸಕರುಗಳು ಒಳ್ಕೊಂಡು ಹಲವಾರು ಮುಖಂಡರುಗಳು, ತಾಲೂಕು ಅಧ್ಯಕ್ಷರು ಕೂಡ ಮಾತಾಡೋರೆ. ಆದ ಕಾರಣ ಭಾನುವಾರ 11 ಗಂಟೆಗೆ ದಯಮಾಡಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರ್ಯಾರು ಸಹಕಾರ ಕೊಟ್ಟಿದ್ದೀರಿ ಅವ್ರು ಕರ್ತಾರಂಥ ಕೆಲಸನ ನಮ್ಮ ಕಾರ್ಯಕರ್ತರು ಮಾಡಬೇಕು ಅಂತಕ್ಕಂಥದ್ದು ನಾನು ನಮ್ಮಲ್ಲಿ ಕೈ ಜೋಡಿಸಿ ಮನೆ ಮಾಡಲಿಕ್ಕೆ ಬಯಸ್ತೀನಿ. ಇವತ್ತು ಯಾರ್ಯಾರು ಮುಖಂಡರುಗಳು ಹೋಬಳಿ ಮಟ್ಟದಲ್ಲಿದ್ದೀರಿ, ತಾಲೂಕು ಮಟ್ಟದಲ್ಲಿದ್ದೀರಿ, ತಾಲೂಕು ಮುಖಂಡರುಗಳು ಯಾರಿದ್ದೀರಿ, ಅವರೆಲ್ಲರೂ ಕೂಡ ನಾವು ಬರೀ ಕೇವಲ ಚುನಾವಣಾ ಸಂದರ್ಭದಲ್ಲಿ ಹೋಗಿ ಅವ್ರನ್ನ ನೀವು ಮತ ನೀಡಿ ಅಂತಕ್ಕಂಥದ್ದಲ್ಲ. ನಾವು ಪಾಂಪ್ಲೆಟ್ ಕೂಡ ಕೆಲವು ಮನೆ ಕೊಡ್ಲಿಕ್ಕಾಗಲಿಲ್ಲ, ಅವ್ರು ಹೋಗಿ ಮನೆ ಮನೆಗೂ ಪಾಂಪ್ಲೆಟ್ ಕೊಟ್ಟು ಇಲ್ಲ ನಾವು NDA ಅಭ್ಯರ್ಥಿ ಗೆಲ್ಲಿಸ್ಬೇಕು ಅಂತೇಳಿ ನರೇಂದ್ರ ಮೋದಿ ಮತ್ತು ಯಡಿಯೂರಪ್ಪ ಅವರು, ದೇವೇಗೌಡರು, ಕುಮಾರಸ್ವಾಮಿ ಅವರು ಈ ನೇತೃತ್ವದಲ್ಲಾಗಿರ್ತಕ್ಕಂಥ ಅಭ್ಯರ್ಥಿ ಗೆಲ್ಲಿಸಲೇಬೇಕು ಅಂತೇಳಿ ಅವರೆಲ್ಲರೂ ಕೂಡ ಶ್ರಮ ಹಾಕೋರೆ. ನೀವೆಲ್ಲರೂ ಮಾಧ್ಯಮದವ್ರು ಕೇಳ್ತಾ ಇದ್ರಿ, ನೀವು ಅಬ್ಬರದ ಪ್ರಚಾರ ಮಾಡಲಿಲ್ಲ ಅಂತೇಳಿ. ನಾವು ಮಾಧ್ಯಮದ ಮುಂದೆ ಬರಲಿಲ್ಲ. ತಳಮಟ್ಟದ ಕಾರ್ಯಕರ್ತನ ಮುಟ್ಟುವಂಥ ಕೆಲಸ ವೇದಿಕೆ ಮೇಲಿರ್ತಕ್ಕಂಥ ಮಾಜಿ ಶಾಸಕರು, ತಾಲೂಕು ಅಧ್ಯಕ್ಷರುಗಳು, ಮುಖಂಡರುಗಳು, ಎಲ್ಲ ಜಿಲ್ಲಾಧ್ಯಕ್ಷ ಎಲ್ಲರೂ ಕೂಡ ನಾವು ಪ್ರತಿ ಗ್ರಾಮ ಮಟ್ಟದಲ್ಲಿ ಜನಗಳಿಗೆ ಯಾವ ತಿಳಿಸ್ಬೇಕು ತಿಳಿಸಿದ್ದೀವಿ. ಆ ತಿಳಿ ಮುಖಾಂತರ ಜನಗಳು ನಮಗೆ ಅವತ್ತು ಹೆಚ್ಚಿನ ರೀತಿ ಮಾಡೋಕೆ ಮತ ಕೊಟ್ಟವ್ರು. ಆದ ಕಾರಣ ನಾನೇನು ಜಾಸ್ತಿ ಹೇಳಲಿಕ್ಕೆ ಹೋಗಲ್ಲ. ಮತ್ತೊಮ್ಮೆ ನಾನು ಕೇಳೋದಿಷ್ಟೇ, ಬೂತ್ ಮಟ್ಟದಲ್ಲಿರ್ತಕ್ಕಂಥ ಕಾರ್ಯಕರ್ತ ಬಂಧುಗಳು ಅವತ್ತು ನಿಮ್ಮ ಮನೆಗೆ ಏನೇ ಕೆಲಸ ಇದ್ರೂ ಕೂಡ ಅವತ್ತೊಂದು ದಿವಸ ಈ ಕಾರ್ಯಕ್ರಮಕ್ಕೆ ಬರಬೇಕು. ಈ ಕಾರ್ಯಕ್ರಮ ನಿಮ್ಮದು ಕಾರ್ಯಕ್ರಮ, ಇದು ಕೇವಲ ಕಾರ್ಯಕ್ರಮ ವೇದಿಕೆ ಮೇಲೆ ಕೂತಿರ್ತಕ್ಕಂಥವ್ರದ್ದಲ್ಲ. ಈ ಕಾರ್ಯಕ್ರಮ ತಾಲೂಕಲ್ಲಿರ್ತಕ್ಕಂಥ ಏನವತ್ತು 33,000 ಅತಿ ಹೆಚ್ಚು ಮತಗಳು ನೀಡಿದಿರಿ, ಅದ್ರ ಜೊತೆ 1.25 ಲಕ್ಷ ಮತಗಳನ್ನ ನಮ್ಮ NDA ಅಭ್ಯರ್ಥಿ ಕೊಟ್ಟಿದ್ರಿ. ಆದರೆ ನಿಮ್ಮೆಲ್ಲರೂ ಕೂಡ ಪ್ರತಿಫಲ ಪ್ರತಿಶ್ರಮ ಐತೆ, ನಿಮ್ಮ ಶ್ರಮ ಐತೆ. ಆ ಶ್ರಮಕ್ಕೆ ಪ್ರತಿಫಲವ ನಾವು ನಿಮ್ಮೆಲ್ಲರೂ ಕೂಡ ಸುಧಾಕರ್ ಕಡೆಯಿಂದ ನಿಮ್ಮ ಕೈ ಮುಗಿಸ್ಬೇಕು ಅಂತಕ್ಕಂಥದ್ದು ಈ ಕಾರ್ಯಕ್ರಮದ ಮೂಲ ಉದ್ದೇಶ. ಸುಧಾಕರ್ ಅಭಿನಂದನೆ ಸಲ್ಲಿಸೋದು ಮುಖಂಡರುಗಳಾದರೆ ಸುಧಾಕರ್ ಹೇಳ್ಬೇಕು, ಈ ತಾಲೂಕಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು JDS ಎಷ್ಟು ಬಲಿಷ್ಠವಾಗಿದೆ ಅಂತಕ್ಕಂಥ ತಿಳಿಸೋಕ್ಕೋಸ್ಕರ ಸುಧಾಕರ್ ಬರ್ತಾವ್ರೆ. ಆದ ಕಾರಣ ನಮ್ಮ ಕಾರ್ಯಕರ್ತರಲ್ಲಿ, ಮುಖಂಡರಲ್ಲಿ, JDS ಮತ್ತು ಭಾರತೀಯ ಜನತಾ ಪಾರ್ಟಿ ಮುಖಂಡರಲ್ಲಿ ಮನವಿ ಮಾಡ್ತೀನಿ, ದಯಮಾಡಿ ಈ ಜವಾಬ್ದಾರಿಯನ್ನು ನೀವು ಬೂತ್ ಮಟ್ಟದಲ್ಲಿ ತಗೊಬೇಕು. ನೀವೆಲ್ಲರೂ ಕೂಡ ಮುಂಬರ್ತಕ್ಕಂಥ ತಾಲೂಕ್ ಪಂಚಾಯತಿ, ಜಿಲ್ಲಾ ಪರಿಷತ್ತಲ್ಲಿ ನಾವೆಲ್ಲರೂ ಕೂಡ ಇಲ್ಲಿರತಕ್ಕಂಥ ಕ್ಯಾಂಡಿಡೇಟ್ ಆಗಬೇಕಾಗಿರೋದ್ರಿಂದ ಆಯಾ ಹೋಬಳಿ ಒಳಗೆ ನೀವೆಲ್ಲರೂ ಕೂಡ ಶ್ರಮ ಹಾಕಿ, ನೀವೇನು ಜಾಸ್ತಿ ಹೇಳಂಗಿಲ್ಲ. ಬಟ್ ಯಾಕೆಂದರೆ ಆ ಕಾರ್ಯಕರ್ತರು ಕೆಲವು ಜನ ಫೋನ್ಗಳು ಕಾರ್ಯಕರ್ತರು, ನಮ್ಮ ಮುಖಂಡರುಗಳು ಮನೆ ಬಾಗ್ಲಿಗೆ ಹೋಗಿ ಅವ್ರನ್ನ ಕರ್ಕೊಂಬರೋಂಥ ಕೆಲಸ ಮಾಡಬೇಕು ಅಂತಕ್ಕಂಥದ್ದೇ ಈ ಪತ್ರಿಕಾಗೋಷ್ಠಿಯ ಮೂಲ ಉದ್ದೇಶ. ಆದ ಕಾರಣ ಭಾನುವಾರ 11 ಗಂಟೆಗೆ ತಾಲೂಕಾದ್ಯಂತನೂ ಕೂಡ ಶೃಂಗಾರ ಮಾಡ್ತೀವಿ, ಎಲ್ಲ ಕಡೆ ಕೂಡ ಬಾಳೆಕಂತ ಕಟ್ತೀವಿ, ಹೂವಿನ ಅಲಂಕಾರ ಮಾಡ್ತೀವಿ. ಬರ್ತಕ್ಕಂಥ 10,000 ಜನಸಂಖ್ಯೆ ಕೂಡ ಊಟ ರೆಡಿ ಇರ್ತದೆ. ಇನ್ನೂ 10,000 ಜನಸಂಖ್ಯೆ ಬಂದರೂ ಕೂಡ ನಮ್ಮ ಕಾರ್ಯಕರ್ತರೆಲ್ಲರೂ ಕೂಡ ಇಲ್ಲೇ ನಿಂತಿರ್ತೀವಿ. 10 ಅಲ್ಲದೆ 20,000 ಜನಸಂಖ್ಯೆ ಬಂದರೂ ಕೂಡ ಅವರೆಲ್ಲರೂ ಕೂಡ ರೇಷನ್ ರೆಡಿ ಇರ್ತದೆ, ಊಟ ಮಾಡಾಕ್ತೀವಿ. ಅವ್ರನ್ನ ಪ್ರೀತಿಯಿಂದ ಕಳ್ಸೋಂಥ ಕೆಲಸ ಈ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮುಖಂಡರು ಕೂಡ ಮಾಡಬೇಕು. ಈ ಕಾರ್ಯಕ್ರಮ ಭಾರತೀಯ ಜನತಾ ಪಾರ್ಟಿ ಮತ್ತು JDSಯ ಪ್ರತಿಯೊಬ್ಬನ ಪ್ರತಿಷ್ಠೆ ಪ್ರಶ್ನೆ. ಆದ ಕಾರಣ ಕಾರ್ಯಕರ್ತರು ಬೂತ್ ಮಟ್ಟದಲ್ಲಿರ್ತಕ್ಕಂಥ ಕಾರ್ಯಕರ್ತರನ್ನ ಕರ್ಕೊಂಬರೋಂಥ ಕೆಲಸ ಮಾಡಬೇಕು ಅಂತಕ್ಕಂಥದ್ದನ್ನ ನಿಮ್ಮೆಲ್ಲರಲ್ಲೂ ಕೂಡ ನಾನು ಕೈ ಜೋಡಿಸಿ ಮನವಿ ಮಾಡಲಿಕ್ಕೆ ಬಯಸ್ತೀನಿ.
BJP ಕಾರ್ಯಕರ್ತರುಗಳಿಗೆ ನಮಸ್ಕಾರಗಳು. ನಾನು ಸುರೇಂದ್ರ ಅಂತ ನೆಲಮಂಗಲ ಟೌನಲ್ಲಿರೋದು. ನಾವಿಲ್ಲಿ 7ನೇ ತಾರೀಕು ನಮ್ಮ ಹೊಸ ಸಂಸದರಾದಂಥ ಡಾಕ್ಟರ್ ಕೆ ಸುಧಾಕರ್ ಅವ್ರಿಗೆ ಅಭಿನಂದನಾ ಸಮಾರಂಭ ಇಟ್ಕೊಂಡಿದ್ದೀವಿ. ದಯಮಾಡಿ ಎಲ್ಲ JDS ಹಾಗೂ BJP ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇದನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀವಿ. ಧನ್ಯವಾದಗಳು. ಬೇಡ ಹೆಣ್ಮಕ್ಳು
ಅಂದರೆ ಇಡೀ ನಮ್ಮ ಎಲ್ಲ ತಾಲೂಕು ಲೀಡ್ರುಗಳು ಕೂಡ ಬಂದಿದ್ದಾರೆ. ನಾವು 7ನೇ ತಾರೀಕು, ನಾಳೆ 7ನೇ ತಾರೀಕು ನಡೀತಾ ಇರೋವಂಥ ನೂತನ ಸಂಸದರಿಗೆ ಕೆ ಸುಧಾಕರ್ ಅವರಿಗೆ ಏನು ಅಭಿನಂದನಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಅದಕ್ಕೆ ಇಡೀ ತಾಲೂಕಲ್ಲಿ JDS ಮತ್ತು
BJP.
BJP ಕಾರ್ಯಕರ್ತರು ಎಲ್ಲರೂ ಸೇರಿ ಇಡೀ ತಾಲೂಕಲ್ಲಿ ಸುಮಾರು ಒಂದು 15,000ರಿಂದ 20,000 ಜನ ಸೇರಿ ಅವರಿಗೆ ಅಭಿನಂದನೆಯನ್ನು ಮಾಡಬೇಕು ಅಂತ ನಾವೆಲ್ಲ ಈ ಕಾರ್ಯಕ್ರಮನ ಮಾಡ್ತಾಯಿದ್ದೀವಿ. ಅದೇ ರೀತಿ ಈ ಕಾರ್ಯಕ್ರಮ ಸ್ಟಾರ್ಟ್ ಆಗೋದು ಸೊ ಭಾನುವಾರ ಸುಮಾರು ಒಂದು 11 ಗಂಟೆಗೆ ಚೌಡೇಶ್ವರಿ ದೇವಸ್ಥಾನದಿಂದ ಸುಮಾರು ಒಂದು 1000 2000 ಬೈಕ್, 1000 ಹತ್ತತ್ರ 1000 ಮೇಲೆ ಬೈಕ್ ರ್ಯಾಲಿಯಿಂದ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ಸೀದಾ ಬಂದು ಏಕ ಒಂದು 2-3 ಕಡೆ ನಾವು ನಿಲ್ಲಿಸಿ ಅಲ್ಲಿ ಪಟಾಕಿ ಗಿಟಾಕಿ ಹೊಡೆದು ಅಲ್ಲಿಂದ ಬಂದು ಇಲ್ಲಿ ಜಲಧಾರೆ ಮಾಡಿದ್ವಲ್ಲ ಆ ಪ್ಲೇಸ್ನಲ್ಲಿ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಮಾಡ್ತೇವೆ. ಇದಕ್ಕೆ ಇಡೀ ತಾಲೂಕು, ಟಿ ಬೇಗೂರು ಗ್ರಾಮ ಪಂಚಾಯತಿ ವ್ಯಾಪ್ತಿ, ಜಿಲ್ಲಾ ಪಂಚಾಯತಿ ವ್ಯಾಪ್ತಿ, ಇಡೀ ತಾಲೂಕಿನ ಎಲ್ಲರೂ, ಎಲ್ಲ ಯುವಕರು ಕೂಡ ಬಂದು BJP JDSನವರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ನಾನು ಕೇಳ್ತೀನಿ ಸರ್. ಟಿ ಬೇಗೂರು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ, ಹಾಲಿ ಸದಸ್ಯ.